ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ ಬ್ರೆಡ್ ಪಿಜ್ಜಾ ಮಾಡುವುದು ಹೇಗೆಂದು ತಿಳಿಯೋಣ. ಪಿಜ್ಜಾವನ್ನು ತಿನ್ನಲು ಹೊರಗೆ ಹೋಗಬೇಕೆಂದು ಅನ್ನುವಂಥ ಒಂದು ಪ್ರಸಂಗ ಇಲ್ಲ. ಇದನ್ನು ಮನೆಯಲ್ಲೇ ನಾವೇನು ಮಾಡ್ಬೋದು, ಮಾಡಿಕೊಂಡು ತಿನ್ಬೋದು. ಈಗಾಗಲೇ ನಾನು ಗೋಧಿ ಹಿಟ್ಟಿನ ಮೇಲೆ ಚಪಾತಿಯ ಮೇಲೆ ಒಂದು ಪಿಜ್ಜಾವನ್ನು ಹೇಗೆ ಮಾಡ್ಕೊಂಡು ತಿನ್ಬೋದು ಅನ್ನೋದನ್ನು ನೋಡಿದ್ವಿ. ಈಗ ಬ್ರೆಡ್ ಮೇಲೂ ಕೂಡ ಅದೇ ರೀತಿ ಹೇಗೆ ಮಾಡೋದು ಅನ್ನೋದನ್ನು ನೋಡೋಣ. ನೋಡಿ ಎಷ್ಟು ಸುಂದರವಾಗಿ ಬಂದಿದೆ, ನೋಡಲು ಎಷ್ಟು ಚಂದ ಅನಿಸ್ತೈತಿ, ತಿನ್ನಲು ಕೂಡ ಅಷ್ಟೇ ರುಚಿ ಆಗಿರುವಂತಹ ಪಿಜ್ಜಾ ಆಗಿದೆ. ಮೊದಲಿಗೆ ನಾನು ಒಂದು ತವಾ ಮೇಲೆ ಸ್ವಲ್ಪ ಬೆಣ್ಣೆಯನ್ನು ಹಾಕಿ ಬ್ರೆಡ್ ಸ್ಲೈಸನ್ನು ಹಾಕ್ಕೊಳ್ತಾ ಇದ್ದೀನಿ. ಎರಡು ಬ್ರೆಡ್ ಸ್ಲೈಸನ್ನು ನೋಡಿ. ಮೊದಲು ಒಂದು ಸೈಡ್ ಬೇಯಿಸ್ಕೊಳ್ಳೋಣ. ಸ್ವಲ್ಪ ಪೂರ್ತಿ ಪ್ರಮಾಣ ಅದೇನು ಬ್ರೌನ್ ಆಗಬೇಕು ಆ ರೀತಿ ಏನೂ ಇಲ್ಲ, ಸ್ವಲ್ಪ ಪ್ರಮಾಣದಾಗ ಸ್ವಲ್ಪ ಇಷ್ಟು ಅದು ಸ್ವಲ್ಪ ಇದು ಬೆಂದ್ಕೊಂಡ್ರೆ ಸಾಕು. ಈಗ ನಾನು ಸ್ಟೋವನ್ನು ಆಫ್ ಮಾಡ್ಕೊಂಡಿದ್ದೀನಿ. ನೀವೇನಾದರೂ ಆನ್ ಇಟ್ಕೊಂಡೇ ಇದನ್ನೆಲ್ಲ ಕೆಲಸ ಮಾಡ್ತಾಯಿದ್ರೆ ಬ್ರೆಡ್ಡು ಹೊತ್ತಿ ಬಿಡುತ್ತೆ, ಕೆಳಗೆ ತಳ ಹಿಡಿಯೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಸ್ಟೌವನ್ನು ನಾವಿಲ್ಲಿ ಆಫ್ ಮಾಡ್ಕೋಬೇಕು. ನೋಡಿ, ಈಗ ನಾನಿಲ್ಲಿ ಪಿಜ್ಜಾ ಸಾಸ್ ಮತ್ತು ಟೊಮೆಟೊ ಸಾಸನ್ನು ಎರಡು ಮಿಕ್ಸ್ ಮಾಡಿ ಈ ಒಂದು ಬ್ರೆಡ್ ಮೇಲೆ ನಾನು ಸ್ಪ್ರೆಡ್ಡನ್ನು ಮಾಡ್ಕೊಳ್ತಾ ಇದ್ದೀನಿ. ನೋಡಿರಿ, ನಂತರ ಸಣ್ಣದಾಗಿ ಹೆಚ್ಚಿರುವಂತಹ ಈರುಳ್ಳಿಯನ್ನು ಎರಡೂ ಒಂದು ಬ್ರೆಡ್ ಸ್ಲೈಸ್ಗೆ ಹಾಕ್ಕೊಳ್ತಾ ಇದ್ದೀನಿ. ನಂತರ ಕ್ಯಾಪ್ಸಿಕಮ್, ಕಾರ್ನನ್ನು ಬೇಯಿಸಿ ತೆಗೆದಿಟ್ಕೋಬೇಕು. ಇವು ಆನಿಯನ್ನ ಮತ್ತು ಕ್ಯಾಪ್ಸಿಕಮ್ ಎಲ್ಲ ಏನು ಬೇಯಿಸ್ಕೊಳ್ಳೋದು ಬೇಡ, ಯಾಕಂದರೆ ಇಷ್ಟೇ ಸ್ಟೀಮಲ್ಲಿನೇ ಬೇಯೋದ್ರಿಂದ ಅದು ಅಷ್ಟು ಬೇಗ ಕುಕ್ ಆಗೋದಿಲ್ಲ. ಹಾಗಾಗಿ ನಾ ಕಾರ್ನನ್ನು ಏನು ಮಾಡಿದ್ದೀನಿ, ಮುಂಚೆನೇ ಬೇಯಿಸಿ ತೆಗೆದಿಟ್ಕೊಂಡಿದ್ದೀನಿ. ನಾ ಈ ಒಂದು ಬ್ರೆಡ್ ಮೇಲೆ ಆನಿಯನ್, ಕ್ಯಾಪ್ಸಿಕಮ್, ಟೊಮೆಟೊ ಕೂಡ, ಟೊಮೆಟೊ ಒಳಗಡೆ ಇರುವಂತಹ ಬೀಜವನ್ನು ತೆಗೆದುಬಿಟ್ಟು ಟೊಮೆಟೊವನ್ನು ನಾವೇನು ಮಾಡ್ಕೋಬೇಕಾಗತ್ತೆ, ಹೆಚ್ಕೋಬೇಕು, ಬೀಜಗಳು ಇರಬಾರ್ದು. ಈಗ ನೋಡಿರಿ, ಕಾರ್ನು ಕೂಡ ನಾನೇನು ಮಾಡ್ತಾಯಿದ್ದೀನಿ, ಹಾಕ್ತಾಯಿದ್ದೀನಿ. ನಂತರ ಇದರ ಮೇಲೆ ತುರಿದಿಟ್ಟುಕೊಂಡಂತಹ ಚೀಸನ್ನು ಕೂಡ ನಾನು ಏನು ಮಾಡ್ತಾಯಿದ್ದೀನಿ, ಇಲ್ಲಿ ಹಾಕ್ತಾಯಿದ್ದೀನಿ. ನೀಟಾಗಿ ಪೂರ್ತಿ ಬ್ರೆಡ್ಡಿಗೆ ಆಗೋ ಹಾಗೆ ಪೂರ್ತಿಯಾಗಿ ಚೀಸನ್ನು ಕೂಡ ನಾನು ಏನು ಮಾಡ್ತಾಯಿದ್ದೀನಿ, ಹಾಕ್ಕೊಳ್ತಾ ಇದ್ದೀನಿ. ನಂತರ ಇದು ಬೇಯಲು ನೀಟಾಗಿ ಇದೊಂದು ಬೇಯಬೇಕಂದ್ರೆ ಇದಕ್ಕೊಂದು ನಾವು ಟ್ರಿಕ್ಕನ್ನು ಕೂಡ ಇಲ್ಲಿ ನಾವು ಉಪಯೋಗ ಮಾಡ್ತಾಯಿದ್ದೀನಿ. ನೋಡಿ, ಐಸ್ ಕ್ಯೂಬ್ ಇರ್ತೈತಲ್ಲ, ಆ ಐಸ್ ಕ್ಯೂಬನ್ನು ಸಣ್ಣದಾಗಿರುವಂತಹ ಒಂದು ಬಟ್ಟಲರೊಳಗೆ ನಾನೇನು ಮಾಡೀನಿ, 3 ರಿಂದ 4 ಐಸ್ ಕ್ಯೂಬನ್ನು ತೆಗೆದುಬಿಟ್ಟು ಇಲ್ಲಿ ಆ ಒಂದು ಬ್ರೆಡ್ ಕಡೆ ಇಟ್ಟು ಮೇಲ್ ಒಂದು ಬುಟ್ಟಿ ಥರದನ್ನು ಮುಚ್ಕೊಳ್ತಾ ಇದ್ದೀನಿ.
ಯಾಕಂದರೆ ಆ ಒಂದು ನೀರಲ್ಲಿ ಮೆಲ್ಟ್ ಆಗಿ, ಐಸ್ ಕ್ಯೂಬ್ ಮೆಲ್ಟ್ ಆಗಿ ಅಲ್ಲಿ ಕುದೀತಾ ಇರುತ್ತೆ. ಅದರೊಳಗಡೆ ಇದೇನಾಗುತ್ತೆ, ಎಲ್ಲನೂ ಬೆಂದ್ಕೊಂಡಿರುತ್ತೆ. ಅಥವಾ ಕೆಳಗಡೆ ಅವಾಗ ನಾನು ಹಚ್ಕೊಂಡಿದ್ದೀನಿ, ಅಲ್ಲಿ ತನಕ ನಾನು ಫ್ಲೇಮನ್ನು ಹಚ್ಚಿರಲಿಲ್ಲ, ಆಮೇಲೆ ಹಚ್ಕೊಂಡಿರೋದು. ಎಲ್ಲ ರೆಡಿ ಆದಮೇಲೆ ನೋಡಿರಿ, ನೀರು ಕೂಡ ಬಾಯ್ಲ್ ಆಗ್ತಾಯಿದೆ. ಅದೇ ರೀತಿ ಮೆಲ್ಟ್ ಆಗಿದೆ ನೋಡಿರಿ, ಚೀಸ್ ಕೂಡ ಎಲ್ಲ ಕೂಡ ಬ್ರೆಡ್ ನೀಟಾಗಿ ಬೆಂದು ಕೂಡ ಬಂದಿದೆ. ಈ ರೀತಿ ಟ್ರಿಕ್ ಉಪಯೋಗ ಮಾಡಿಕೊಂಡ್ರೆ ತಿನ್ನಲು ಕೂಡ ತುಂಬ ರುಚಿಯಾಗಿರುತ್ತೆ. ತಳ ಕೂಡ ಬ್ರೆಡ್ ಏನಾಗೋದಿಲ್ಲ, ಹಿಡಿಯುವುದಿಲ್ಲ. ಎಲ್ಲ ಹಾಕಿದ ಮೇಲೆ ನಾವೇನು ಮಾಡಬೇಕು, ಸ್ಟೋವನ್ನು ಆನ್ ಮಾಡ್ಕೋಬೇಕು. ಮಕ್ಕಳು ಕೇಳಿದಾಗ ನಾವು ಈ ಥರದ ಬ್ರೆಡ್ಡನ್ನು ತೊಗೋಬೋದು. ಗೋಧಿ ಹಿಟ್ಟಿನ ಬ್ರೆಡ್ ಕೂಡ ಬರುತ್ತೆ ಈಗ. ಆ ಬ್ರೆಡ್ಡನ್ನು ಯೂಸ್ ಮಾಡಿಬಿಟ್ಟು ನಾವೇನು ಮಾಡ್ಬೋದು, ಈ ಥರ ಪಿಜ್ಜಾವನ್ನು ಮಾಡ್ಕೋಬೋದು. ಲಾಸ್ಟ್ ಟೈಮಲ್ಲಿ ನಾನು ಗೋಧಿ ಹಿಟ್ಟಿನ ಚಪಾತಿ ಜೊತೆ ಮಾಡಿದ್ನಲ್ಲ, ಅದನ್ನು ಕೂಡ ನೀವು ಇದೇ ರೀತಿ ಉಪಯೋಗಿಸ್ಕೊಂಡು ಮಾಡ್ಕೋಬೋದು. ನೋಡಿ, ನೋಡಲು ಕೂಡ ಎಷ್ಟು ಚಂದ ಕಾಣಿಸಾತೈತೋ, ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆಯೋ ಅಷ್ಟೇ ತಿನ್ನಲು ಕೂಡ ಬಹಳ ರುಚಿಯಾಗಿತ್ತು. ನೀವು ಕೂಡ ಒಂದು ಸರ್ತಿ ಮಾಡಿ, ನೀವು ತಿನ್ನಿ, ನಿಮ್ಮ ಮಕ್ಕಳಿಗೂ ಕೂಡ ಮಾಡಿ ಕೊಡಿ. ರುಚಿ ಮಾತ್ರ ಸೂಪರಾಗಿತ್ತು. ನಿಮಗೆ ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಮಸ್ಕಾರ.